Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡಿದ್ರಲ್ಲಿ ಬಹಳ ಸಂತೋಷವುಳ್ಳನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೂಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿ ಮಕ್ಕಳೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಕ್ಕಾಗಿ ತಂದೆ ದೇವ್ರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ದೇವ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಕ್ಕಾಗಿ ತಂದೆಯ ದೇವ್ರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ದೇವ ಮಕ್ಕಳೇ, ಶಾಲೂಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿ ದೇವ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ ಸತ್ಯವೇದದ ಚಿಕಿತ್ಸೆ. ಹೌದು ಪ್ರೀತಿ ಮಕ್ಕಳೇ, ಇದಕ್ಕೆ ನೋಡೋದಾದ್ರೆ ದೇವರು ನಮ್ಮನ್ನು ಎಲ್ಲವನ್ನು ಕೊಟ್ಟಿದ್ದಾರೆ. ನಮಗೆ ಬೇಕಂತೆಲ್ಲ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಆದಿಕಾಂಡ 1ನೇ ಅಧ್ಯಾಯ 3ನೇ ವಚನ ನಿಮಗಾಗುತ್ತೇನೆ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸ್ಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯ್ತು. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಈ ಭೂಲೋಕ ಎಲ್ಲ ಬಹಳ ಕತ್ತಲಾಗಿ ಇತ್ತು. ಆದರೆ ದೇವರು ಒಂದೇ ಒಂದು ಮಾತು ಹೇಳಿದ ತಕ್ಷಣ ಅದು ಬೆಳಕಾಯ್ತು ಎಂಬುದಾಗಿ ಹೇಳ್ತದೆ. ಅದೇ ತರ ದೇವ್ರ ಮಾತಿನ ಮೂಲಕವೇ ಇಡೀ ಲೋಕ ಸೃಷ್ಟಿಸಲ್ಪಟ್ಟಿತ್ತು ಎಂಬುದನ್ನು ನೋಡ್ತೀವಿ. ಅದೇ ತರ ಇಬ್ರಿಯ ಬರೆದ ಪತ್ರಿಕೆ 11ನೇ ಅಧ್ಯಾಯ 3ನೇ ವಾಕ್ಯ ಹೇಳ್ತದೆ, ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯ್ತು, ಗಿಡ ಮರಗಳು ಉಂಟಾಗಲಿ ಅನ್ನಲು ಹಾಗೆ ಆಯ್ತು. ದೇವರ ವಾಕ್ಯವು ಈಗಲೂ ಹಾಗೆ ಇದೆ, ಅದರ ಶಕ್ತಿಯು ಬದಲಾಗಲಿಲ್ಲ. ಎಲ್ಲ ಸೃಷ್ಟಿಯು ನಶಿಸಿ ಹೋದರೂ ಕರ್ತನ ಮಾತು ಸದಾಕಾಲ ಇರುವುದು. ಆಮೀನ್, ಹಲ್ಲೆಲೂಯಾ. 1ನೇ ಪೇತ್ರ 1ನೇ ಅಧ್ಯಾಯ 24, 25 ವಚನ ಹೇಳ್ತದೆ. ಹೌದು ಪ್ರೀತಿಯ ಮಕ್ಕಳೇ, ಇಂದು ಕೂಡ ದೇವ್ರ ಮಾತು ಶಕ್ತಿ ಇದೆ. ನಾವು ದೇವ್ರ ಏನೇ ಬಿಡರು ಕೂಡ ಆತ ಕೊಡುವಂತ ದೇವರಾಗಿದ್ದಾನೆ. ಮರ ಗಿಡಗಳು ಎಲ್ಲವನ್ನು ಆತ ನಮ್ಮನ್ನು ಹೇಳಿದ ತಕ್ಷಣ ಕೊಡುವರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಕಷ್ಟ ದುಃಖ ಇದ್ದರೂ ಕೂಡ ಮಗಳೇ ಮಗನೇ, ನಾನು ಒಂದು ಮಾತು ಹೇಳಿದರೆ ಸಾಕು, ಎಲ್ಲವನ್ನು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ್ದೇನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿಯ ಮಕ್ಕಳೇ, ದೇವ್ರ ವಾಕ್ಯಗಳು ನಮ್ಮನ್ನು ಉಜ್ಜೀವಿಸ್ತದೆ. ದೇವ್ರ ಮಾತನ್ನಾಡುವಂಥ ದೇವರು ಪ್ರತಿದಿನ ಆತನ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಾ ಎಂಬುದಾಗಿ ಆಲೋಚನೆ ಮಾಡಬೇಕು. ಅದೇ ತರ ಸತ್ಯವೇದದಲ್ಲಿ ನೋಡಿದ್ರೆ ಸತ್ಯವೇದದಲ್ಲಿ ದೇವ್ರ ವಾಕ್ಯದ ಶಕ್ತಿಯು ನಾನಾ ರೀತಿಯಲ್ಲಿ ಉದಾಹರಿಸಲ್ಪಟ್ಟಿದೆ. ನನ್ನ ವಾಕ್ಯವು ಬೆಂಕಿಗೂ ಬಂಡೆಯನ್ನು ಒಡೆದು ಬಿಡುವ ಚಮಟಿಗೂ ಸಮವಾಗಿದೆಯಲ್ಲ ಎಂದು ದೇವರು ತನ್ನ ಜನರಿಗೆ ಸವಾಲು ನೀಡುತ್ತಾನೆ. ಯೆರೆಮೀಯ ಪ್ರಬೋಧನ ಗ್ರಂಥ 23ನೇ ಅಧ್ಯಾಯ 29 ವಚನ ಹೇಳ್ತದೆ, ಆತನ ವಾಕ್ಯವು ನನ್ನ ಎಲುಬುಗಳಿಗೆ ಮುಚ್ಚಲ್ಪಟ್ಟಿರುವ ಸುಡುವ ಬೆಂಕಿ ಹಾಗೆ ನನ್ನ ಹೃದಯದಲ್ಲಿ ಇತ್ತು. ಆಮೇನ್, ಹಲ್ಲೆಲೂಯಾ. ಯೆರೆಮೀಯ ಹೇಳ್ತಾರೆ, ದೇವರೇ ನಿನ್ನ ವಾಕ್ಯ ನನಗೆ ಎಲುಬಿಗೆ ಆ ಚುಚ್ಚುವ ಬೆಂಕಿ ಹಾಗೆ ನನ್ನನ್ನು ಉಜ್ಜೀವಿಸುತ್ತೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಪ್ರತಿದಿನ ಸತ್ಯವೇದನ ಓದ್ತಾ ಇದ್ದೀವಾ ಎಂಬುದಾಗಿ ನಾವು ಆಲೋಚನೆ ಮಾಡಿಕೊಳ್ಬೇಕು. ದೇವರು ನಮ್ಮನ್ನು ಒಂದು ಮಾತಲ್ಲಿ ಈ ಆಕಾಶ ಭೂಮಿಯನ್ನ ಸೃಷ್ಟಿ ಮಾಡಿದರೆ ಅವತ್ತು ಇನ್ನೂ ಮಾತನ್ನ ಮಾತಾಡ್ತಾ ಇದ್ದಾರೆ. ಆದ್ರೆ ನಾವು ಕೇಳಿಸ್ಕೊಳ್ತಾ ಇದ್ದೀವಾ? ದೇವರೇ ನಿನ್ನ ವಾಕ್ಯ ನಾನು ಓದ್ತಾ ಇದ್ದೀನ ಎಂಬುದಾಗಿ ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಅದೇ ತರ ಯೆರೆಮೀಯ ಹೇಳ್ತಾರೆ, ನೋಡಿ, ಎಲುಬುಗಳಲ್ಲಿ ಮುಚ್ಚಲ್ಪಟ್ಟಿರುವ ಸುಡುವ ಬೆಂಕಿಯಂತೆ. ಹೌದು ಪ್ರೀತಿ ಮಕ್ಕಳೇ, ದೇವ್ರ ವಾಕ್ಯ ಏನಂದ್ರೆ ಬೆಂಕಿ ಹಾಗೆ ನಮ್ಮನ್ನು ಉಜ್ಜೀವಿಸ್ತ ಮಾಡ್ತದೆ. ಅದೇ ತರ ಹೇಳ್ತದೆ, ನನ್ನ ಹೃದಯದಲ್ಲಿ ಇತ್ತು ಎಂದು ಪ್ರವಾದಿಯಾದ ಯೆರೆಮೀಯನು ಸಾಕ್ಷಿ ನೀಡುತ್ತಾನೆ ಎಂಬುದಾಗಿ ನೋಡ್ತೀವಿ ಪ್ರೀತಿ ಮಕ್ಕಳೇ. ಅದೇ ತರ ಯೆರೆಮೀಯ ಪ್ರವಾದನ ಗ್ರಂಥ 20ನೇ ಅಧ್ಯಾಯ 9 ವಚನ ಹೇಳ್ತದೆ, ದೇವ್ರ ವಾಕ್ಯದ ಬೆಂಕಿಯು ನಮ್ಮ ಜೀವಿತದಲ್ಲಿರುವ ಹೊಲಸನ್ನು ಸುಟ್ಟು ಬಿಟ್ಟು ಚುಕ್ಕ ಬಂಗಾರಂತೆ ನಮ್ಮನ್ನು ಶುದ್ಧಿ ಮಾಡುತ್ತದೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಮ್ಮಲ್ಲಿದ್ದಂಥ ಕೆಟ್ಟ ಆ ಕಾರ್ಯಗಳೆಲ್ಲ ನಯಪಡಿಸುತ್ತಾರೆ ಎಂಬುದಾಗಿ ಅದು ಒಂದು ಬೆಂಕಿಯಾಗಿದೆ. ದೇವ್ರ ವಾಕ್ಯ ನಮ್ಮ ಜೀವಿತದಲ್ಲಿ ಒಂದು ಬೆಂಕಿಯಾಗಿದೆ ಪ್ರೀತಿ ಮಕ್ಕಳೇ. ದೇವರು ಮಾತನಾಡುವಂತ ದೇವರು, ದೇವರೇ ನನ್ನ ಜೀವಿತದಲ್ಲಿ ಯಾವ್ದಾದ್ರು ಕತ್ತಲಿದ್ರೆ ತೆಗೆದಾಕು, ನನ್ನಲ್ಲಿದ್ದಂಥ ಅಶುದ್ಧ ಇದ್ದಿಂದ ತೆಗೆದಾಕು, ಶುದ್ಧ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ವಾಕ್ಯ ಮೂಲಕ ನಮ್ಮನ್ನು ಶುದ್ಧಿ ಮಾಡ್ತಾರೆ. ಆತನ ವಾಕ್ಯ ನಮಗೆ ಬೆಳಕಾಗಿದೆ ಪ್ರೀತಿ ಮಕ್ಕಳೇ. ಆತನ ವಾಕ್ಯ ನಮಗೆ ಬೆಂಕಿಯಾಗಿ ಮಾರ್ಪಡಿಸುತ್ತೆ ಎಂಬುದಾಗಿ ಯೆರೆಮೀಯ ನಮ್ಮನ್ನು ಎಚ್ಚರಿಸ್ತಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ಕಷ್ಟ ದುಃಖದಲ್ಲಿದ್ದೀವಿ, ಆದ್ರೂ ಕೂಡ ದೇವ್ರ ವಾಕ್ಯ ಹೇಳ್ತದೆ, ಸತ್ಯವೇದ ನಮಗೆ ಚಿಕಿತ್ಸೆ ಆಗಿದೆ. ಹೌದು ಪ್ರೀತಿ ಮಕ್ಕಳೇ, ನಮಗೆ ಒಳ್ಳೆ ಮಾರ್ಗದರ್ಶನ ಆಗಿದೆ, ನಮಗೆ ಬೇಕಂತೆಲ್ಲ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ಪ್ರಥಮವಾಗಿ ದೇವ್ರ ವಾಕ್ಯ ಎಂಬ ಆಹಾರವನ್ನು ಸಾಕಷ್ಟು ತೆಗೆದುಕೊಳ್ಳದೆ ಇರುವುದರಿಂದ ಅನೇಕ ಕ್ರೈಸ್ತರ ಬೆಳವಣಿಗೆಯು ಕಠಿಣ ಆಗಿದೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ಎಷ್ಟೋ ಕ್ರೈಸ್ತರ ಇದ್ದಾರೆ, ಆದ್ರೆ ಅವ್ರು ಸತ್ಯವೇದನ ಓದದೆ ತಮ್ಮ ಇಷ್ಟ ಬಂದ ಹಾಗೆ ಜೀವನ ಕಳೀತಾ ಇದ್ರೆ. ಆತನ ಮಾಡದೆ ದೇವ್ರ ವಾಕ್ಯ ನಮಗೆ ಆಹಾರವಾಗಿದೆ. ನಮಗೆ ಪ್ರತಿದಿನ ಆತನ ಒಳ್ಳೆಯ ಮಾರ್ಗದಲ್ಲಿ ನಮ್ಮನ್ನು ನಡೆಸುವರಾಗಿದ್ದಾರೆ. ಹೌದು ಪ್ರತಿದಿನ ಮಕ್ಕಳು, ಇಂದು ನಾವು ತೀರ್ಮಾನ ಮಾಡ್ಕೊಳ್ಬೇಕು, ದೇವರು ಪ್ರತಿದಿನ ನನ್ನ ವಾಕ್ಯನ ನನಗೆ ನಡೆಸು, ದೇವರೇ ನಿನ್ನ ವಾಕ್ಯದಿಂದ ನೀನು ಮಾತಾಡುವಂತ ದೇವರು ಅಪ್ಪ, ಯೆರೆಮೀಯಗೆ ಯಾವ ರೀತಿಯಲ್ಲಿ ಬೆಂಕಿಯಿಂದ ಆತನ ಶುದ್ಧ ಮಾಡಿದೋ ಅದೇ ತರ ನನ್ನ ಜೀವಿತದಲ್ಲಿ ಶುದ್ಧ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡ್ಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೆ ಮಹೋನ್ನತ ಉಳ್ಳ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿದಪ್ಪ. ಹೌದಪ್ಪ, ನಿನ್ನ ವಾಕ್ಯ ನಮಗೆ ಸಜೀವವಾಗಿದೆ. ನೀನು ಒಂದು ಮಾತು ಹೇಳಿದ್ರೆ ಸಾಕು, ಎಲ್ಲವನ್ನೂ ಸೃಷ್ಟಿಯಾಗಿದೆ. ಅದೇ ತರ ಈ ವಿಡಿಯೋ ಯಾರು ನೋಡ್ತಾರ ಮಕ್ಕಳನ್ನ ಆಶೀರ್ವದಿಸು, ಅವ್ರು ನಿನ್ನ ವಾಕ್ಯ ಪ್ರಕಾರ ನಡೆಯುವಂತೆ ಸಹಾಯ ಮಾಡು, ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಡು ಅಪ್ಪ. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜುಡ್ತಂದೆ. ಆಮೀನ್. May God bless you.